ನಮ್ಮ ಶಿಕ್ಷಣ ಇಲಾಖೆ ಈಗ ಆಲ್ರೆಡಿ ಒಂದು ಬ್ಲೂ ಪ್ರಿಂಟ್ ಅನ್ನು ಮತ್ತು ಅದಕ್ಕೆ ಸಂಬಂಧಿಸಿದಂತ 4 ಅಭ್ಯಾಸಕ್ಕಾಗಿ ವರ್ಗ ಸಮೀಕರಣಗಳು ಅಂತ ಹೇಳಿ ನೋಡಿ. ಇದರಲ್ಲಿ 1 ಮಾರ್ಕ್ ಇಂದು 1 ಕ್ವಶನ್ ಆರಿಜಿನ್ ಇಂದ ದೂರ ಕಂಡುಹಿಡಿಯೋದು ನೋಡ್ರಿ. ಈ ಫಾರ್ಮುಲಾ ಯೂಸ್ ಮಾಡ್ಕೊಂಡು d is equal to square root of x square plus y square ಮಾಡ್ಕೊಂಡು ಅವರು ಎಕ್ಸ್ ಅಂಡ್ ವೈ ಕೊಟ್ಟಿರ್ತಾರೆ, ಪ್ಯಾರಲಲ್ ಲೈನ್ ಕೊಟ್ಟಿರ್ತಾರೆ. ನಿಮಗೆ ಗೊತ್ತು, ಇದನ್ನ BPT ಅಂತ ಕರಿತೀವಿ ಅಂತ ಹೇಳಿ BPT statement ಕೇಳ್ಬೋದು ಕೆಲವು ಸಲ. ಮೂಲ ಸಮಾನುಪಾತತೆ. ಎಲ್ರಿಗೂ ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಪೋಷಕರೇ. Welcome to PB Loka YouTube channel. ಈ ದಿನ ನಾವು ಸ್ಟೇಟ್ ಸಿಲೆಬಸ್ ರಾಜ್ಯ ಪಠ್ಯಕ್ರಮದಲ್ಲಿ SSLC ಓದ್ತಾ ಇರತಕ್ಕಂತಹ ವಿದ್ಯಾರ್ಥಿಗಳಿಗಾಗಿ ಪ್ರಿಪ್ರೇಷನ್, ಎಕ್ಸಾಮ್ನ ಪ್ರಿಪ್ರೇಷನ್ ಹೇಗೆ ನಡೆಸೋದು, ಅದರಲ್ಲಿ ನಿಮಗೆ ಕಠಿಣವಾಗಿರ್ತಕ್ಕಂಥ ಡಿಫಿಕಲ್ಟ್ ಸಬ್ಜೆಕ್ಟ್ ಮ್ಯಾಥಮೆಟಿಕ್ಸ್, ಅದನ್ನ ಹೇಗೆ ನಾವು ಆ ಸಬ್ಜೆಕ್ಟ್ಗೆ ತಯಾರಿ ಆಗ್ಬೇಕು ಅಂತಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಓಕೆ ವಿದ್ಯಾರ್ಥಿಗಳೇ, ನಾ ಈಗಾಗಲೇ ಹೇಳ್ದಂಗೆ ನಮ್ಮ ಶಿಕ್ಷಣ ಇಲಾಖೆ ಈಗ ಆಲ್ರೆಡಿ ಒಂದು ಬ್ಲೂ ಪ್ರಿಂಟ್ ಅನ್ನು ಮತ್ತು ಅದಕ್ಕೆ ಸಂಬಂಧಿಸಿದಂತ 4 ಅಭ್ಯಾಸಕ್ಕಾಗಿ ನಿಮಗೆ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಬಿಟ್ಟಿದ್ದಾರೆ. ಅಂದ್ರೆ 4 ಮಾಡೆಲ್ ಕ್ವಶನ್ ಪೇಪರ್ಸ್ ಮತ್ತೆ ಆ ಸಬ್ಜೆಕ್ಟ್ ವೈಸ್ ಬ್ಲೂ ಪ್ರಿಂಟ್ ಅನ್ನ ಬಿಟ್ಟಿದ್ದಾರೆ. ಈಗ ನಾನು ಅದರ ಪ್ರಕಾರ ಚಾಪ್ಟರ್ ವೈಸ್ ನಿಮ್ಗೆ ಮತ್ತೆ ಅಂಕಗಳು, ಪ್ರಶ್ನೆಗಳು ಯಾವ್ಯಾವ ಬರ್ತವೆ ಅಂತಂತ ಹೇಳಿ ಒಂದು ಅಂದಾಜು ಮಾಡ್ತಾ ಹೋಗೋಣ. ಸೊ ಮೊದಲನೇ ಚಾಪ್ಟರ್ ನಿಮ್ಗೆಲ್ಲ ಗೊತ್ತಿದ್ದಂಗೆ ರಿಯಲ್ ನಂಬರ್ಸ್ ಅಥವಾ ವಾಸ್ತವ ಸಂಖ್ಯೆಗಳು ಅಂತ ಹೇಳಿ ಕರಿತೇವೆ. ಸೊ ಇದರಲ್ಲಿ 1 ಮಾರ್ಕ್ ಇಂದು 1 ಕ್ವಶನ್ ಹಾಗೂ 2 ಮಾರ್ಕ್ಸ್ ಇಂದು 2 ಕ್ವಶನ್ಸ್ ಗಳು ಬರ್ತದೆ. 1 ಮಾರ್ಕ್ ಇಂದ 1 ಮತ್ತೆ 2 ಮಾರ್ಕ್ಸ್ ಇಂದು 2 ಕ್ವಶನ್ಸ್ ಬರುತ್ತೆ. ಹಾಗಾದ್ರೆ 1 ಮಾರ್ಕ್ ಕೇಳೋದಾದ್ರೆ ಆ ಚಾಪ್ಟರ್ ಅಲ್ಲಿ ಯಾವ್ಯಾವ ಇಂಪಾರ್ಟೆಂಟ್ ಕ್ವಶನ್ಸ್ ಅಂತ ನೋಡೋಣ. ಸೊ ಕೇಳೋದಾದ್ರೆ ನಿಮ್ಗೆ statement of fundamental theorem of arithmetic ಅಂದ್ರೆ ವೆರಿ ಶಾರ್ಟ್ ಆನ್ಸರ್ ಅಲ್ಲಿ ಅದನ್ನ ಕೇಳ್ಬೋದು. ಅಂದ್ರೆ ಅಂಕಗಣಿತದ ಮೂಲ ಪ್ರಮೇಯದ ಇದು ಹೇಳಿಕೆಯನ್ನು ನಿರೂಪಿಸಿ ಅಂತ ಕೇಳ್ಬೋದು. ಇಲ್ಲ ಅಂದ್ರೆ ಎಕ್ಸ್ಪ್ರೆಸ್ 120, 156, 140 ಈ ತರದವನ್ನ as a product of factors, product of prime factors ತರ ಕೇಳಬಹುದು ನಿಮಗೆ. ಇಲ್ಲ ಅಂದ್ರೆ relationship between two numbers, two positive integers ಮತ್ತೆ and their HCF and LCM, ಅಂದ್ರೆ ಎರಡು ಸಂಖ್ಯೆಗಳ ನಿಮ್ಗೆ ಎರಡು ಸಂಖ್ಯೆಗಳ ಮಾಸ ಮತ್ತು ಲಾಸಗಳ ರಿಲೇಶನ್ಶಿಪ್ ಅಂದ್ರೆ ಸಂಬಂಧವನ್ನ ಕೇಳ್ಬೋದು. 1 ಮಾರ್ಕ್ಸ್ ನಲ್ಲಿ ಅದರಗಳ ಮೇಲೆ ಕೇಳ್ಬೋದು. ಇನ್ನ 2 ಮಾರ್ಕ್ಸ್ ಇಂದ 2 ಪ್ರಶ್ನೆಗಳು ಯಾವ್ಯಾವ ಅಂತಂದ್ರೆ, ಒಂದು ಲಾಸ ಮತ್ತೆ ಮಾಸ ಕಂಡುಹಿಡಿಯಕ್ಕೆ ಕೇಳ್ಬೋದು, 2 ನಂಬರ್ಗಳನ್ನ ಕೊಟ್ಬಿಟ್ಟು, ಅಂದ್ರೆ find HCF and LCM of 2 positive numbers ಕೇಳ್ಬೋದು, ಮತ್ತೆ ಅದರ ರಿಲೇಶನ್ಶಿಪ್ ಕೇಳಬಹುದು ಸಂಬಂಧ. ಇಲ್ಲ ಅಂತಂದ್ರೆ ಕಂಪಲ್ಸರಿ ಒಂದು ಕ್ವಶನ್ ಯಾವ್ದಿರುತ್ತಪ್ಪ ಅಂದ್ರೆ prove that 3 plus root 2 as irrational number ಅಥವಾ 5 plus root 2 irrational number, ಅಂದ್ರೆ ಅಭಾಗಲಬ್ಧ ಸಂಖ್ಯೆಗಳನ್ನ ನಿರೂಪಿಸಿ ಅಂತಕ್ಕಂಥದ್ದು. ಈ ತರದ ಪ್ರಶ್ನೆಗಳನ್ನ ನಿಮ್ಮ ಶಾಲೆಯ ಶಿಕ್ಷಕರು, ಟೀಚರ್ಸ್ ಗಳೆಲ್ಲ ಆಲ್ರೆಡಿ ಪ್ರಾಕ್ಟೀಸ್ ಮಾಡಿಸಿರ್ತಾರೆ. FA1 ಗಳಲ್ಲಿ ಮತ್ತೆ SA1 ಗಳಲ್ಲಿ ಈಗ ಆಲ್ರೆಡಿ ಈ ತರದ ಪ್ರಶ್ನೆಗಳನ್ನ ನೀವು ಬರ್ದಿದ್ದೀರಾ. ಹಾಗಾಗಿ ಇದನ್ನ ನೀವು ಕಂಟಿನ್ಯೂ ಮಾಡ್ಬೇಕು. ಇದು ಮೊದಲನೇ ಚಾಪ್ಟರ್ಗೆ ಸಂಬಂಧಪಟ್ಟಂತಹ ಇಂಪಾರ್ಟೆಂಟ್ ಪಾಯಿಂಟ್ಸ್.
ಮಕ್ಕಳೇ, ಈಗ ಸೆಕೆಂಡ್ ಲೆಸನ್ ಯಾವುದು? ಪಾಲಿನಾಮಿಯಲ್ಸ್ ಅಂದ್ರೆ ಬಹುಪದೋಕ್ತಿಗಳು ಅಂತ ಹೇಳಿ. ಇದರಲ್ಲಿ 1 ಮಾರ್ಕ್ ಇಂದು 2 ಕ್ವಶನ್ಸ್ ಇರುತ್ತೆ, 3 ಮಾರ್ಕ್ಸ್ ಇಂದು 1 ಕ್ವಶನ್ ಇರುತ್ತೆ. ಓಕೆನಾ? ನೆಕ್ಸ್ಟ್ 4 ಮಾರ್ಕ್ಸ್ ಇಂದ ಯಾವುದು ಇರೋದಿಲ್ಲ ಇದರಲ್ಲಿ. ನೆಕ್ಸ್ಟ್ 1 ಮಾರ್ಕ್ ಇನ್ 2 ಕ್ವಶನ್ಸ್, ಒಂದು MCQ ನಲ್ಲಿ ಕೇಳ್ತಾರೆ, ಒಂದು ವೆರಿ ಶಾರ್ಟ್ ಆನ್ಸರ್ ಅಲ್ಲಿ ಕೇಳ್ತಾರೆ. ಅಂದ್ರೆ ಬಹು ಆಯ್ಕೆ ಪ್ರಶ್ನೆಗಳು ಮತ್ತೆ ಒಂದು ಅಂಕದ ಪ್ರಶ್ನೆ ಇರುತ್ತದೆ. ಸೊ ಯಾವ್ಯಾವೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ ಈ ಚಾಪ್ಟರ್ ಅಲ್ಲಿ ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಡಿಗ್ರಿ ಆಫ್ the polynomial ಕೇಳ್ತಾರೆ. ಅಂದ್ರೆ ಕನ್ನಡದಲ್ಲಿ ಯಾವ್ದಾದ್ರು ಒಂದು ಬಹುಪದೋಕ್ತಿ ಕೊಟ್ಟು ಅದರ ಮಹತ್ತಮ ಘಾತ ಅಂದ್ರೆ ಹೈಯೆಸ್ಟ್ ಪವರ್ ಯಾವುದು ಅಂತ ಕೇಳ್ತಾರೆ. ಅದನ್ನು ಬರಿಬಹುದು, ಈಸಿ ಆಗಿರುತ್ತೆ. ಅಥವಾ number of zeros of the polynomial, ಯಾವ್ದಾದ್ರು ಒಂದು ಪಾಲಿನಾಮಿಯಲ್ ಒಂದು ಬಹುಪದೋಕ್ತಿ ಕೊಟ್ಟು ಅದರಲ್ಲಿ ಶೂನ್ಯಗಳ ಸಂಖ್ಯೆ ಎಷ್ಟು ಅಂತ ಹೇಳಿ ಕೇಳ್ತಾರೆ. ನಂಬರ್ ಆಫ್ ಝೀರೋಸ್ ಕೇಳ್ತಾರೆ, ಅದು 1 ಮಾರ್ಕ್ ಬಹಳ ಈಸಿ. ನೆಕ್ಸ್ಟ್ ಗ್ರಾಫ್ ಅನ್ನ ಕೊಟ್ಬಿಟ್ಟು ಈ ರೀತಿಯಾಗಿ ಇಲ್ಲಿ ನೋಡಿ, ಈ ರೀತಿ ಗ್ರಾಫ್ ಅನ್ನು ಕೊಟ್ಬಿಟ್ಟು ಇದರಲ್ಲಿ ಎಷ್ಟು ಝೀರೋಸ್ ಬರುತ್ತೆ ಅಂತ ಕೇಳ್ತಾರೆ, ಎಷ್ಟು ಇದಾವೆ ಅಂತ. ಇಲ್ಲಿ ನೋಡಿ, 1 2 3 ಅಂದ್ರೆ ಎಕ್ಸ್ ಆಕ್ಸಿಸ್ ಅನ್ನ ಎಷ್ಟು ಈ ಒಂದು ಕರ್ವು ಎಷ್ಟು ಜಾಗದಲ್ಲಿ ಕಟ್ ಮಾಡಿದೆ, ಇಂಟರ್ಸೆಕ್ಟ್ ಮಾಡಿದೆ ಅಂತಕ್ಕಂಥದ್ದನ್ನ ನೋಡ್ಕೊಂಡ್ರೆ ಈ ಎಕ್ಸ್ ಅಕ್ಷದಲ್ಲಿ ಈ ಒಂದು ಕರ್ವು ಎಷ್ಟು ಭಾಗದಲ್ಲಿ ಅಥವಾ ಎಷ್ಟು ಬಿಂದುಗಳಲ್ಲಿ ಅದು ಛೇದಿಸಿದೆ ಅನ್ನೋದು ನೋಡ್ಕೊಂಡ್ರೆ ಇದ್ರ ಝೀರೋ ಸಿಕ್ಕುತ್ತೆ. ಈ ತರದೊಂದು ತುಂಬಾ ಈಸಿ ಪ್ರಶ್ನೆ ಕೇಳ್ತಾರೆ. ಇಲ್ಲ ಅಂದ್ರೆ standard form of the polynomial ಕೇಳ್ತಾರೆ. ಫಾರ್ ಎಕ್ಸಾಂಪಲ್ ಈ ತರದ್ ಇರ್ಬೋದು, a x square plus b x plus c, ಇದ್ರ ಸ್ಟ್ಯಾಂಡರ್ಡ್ ಫಾರಂ ಈ ತರ ಕೇಳ್ಬೋದು. ಯಾವುದು? ಕ್ವಾಡ್ರಾಟಿಕ್ ಈಕ್ವೇಶನ್ ಇಂದು, ಅಥವಾ ಎ ಎಕ್ಸ್ ಪ್ಲಸ್ ಬಿ ಇದು ಲೀನಿಯರ್ ಈಕ್ವೇಶನ್, ಲೀನಿಯರ್ ಪಾಲಿನಾಮಿಯಲ್ ಈ ತರ ಕೇಳಬಹುದು. ನೋಡ್ಕೊಂಡು ಹೋಗ್ರಿ, ಇದು 1 ಮಾರ್ಕ್ ಕೇಳುವಂತವು. ನೆಕ್ಸ್ಟ್ 3 ಮಾರ್ಕ್ಸ್ ಇಂದ ಇಂಪಾರ್ಟೆಂಟ್ ಯಾವುದು? ನೀವು ಆಲ್ರೆಡಿ ಇದನ್ನ ಅಭ್ಯಾಸ ಮಾಡಿದೀರಾ, ನಿಮ್ದು ಎಕ್ಸರ್ಸೈಸ್ 2.2 ನಲ್ಲಿ ಇವೇ ಜಾಸ್ತಿ ಇರೋದು. ಯಾವುದು? ಫೈಂಡ್ the zeros ಅಂತ ಇದಾವೆ ನೋಡ್ರಿ. Find the zeros of the quadratic equation ಇದಾವೆ. ಅದರಲ್ಲೂ ಟ್ರೈನಾಮಿಯಲ್ಸ್ ಇರೋದು ನೋಡ್ಕೊಂಡು ಹೋಗ್ರಿ. ಟ್ರೈನಾಮಿಯಲ್ಸ್ ಈ ತರ ಟ್ರೈನಾಮಿಯಲ್ ಬರೋದು ನೋಡ್ಕೊಳ್ಳಿ. ಸೊ ಯಾವ ರೀತಿ ಅದನ್ನ ಝೀರೋಸ್ ಕಂಡಿಡ್ದಾದ್ಮೇಲೆ ಮುಂದೆ ಮುಂದುವರೆದು verify the relationship between zeros and their coefficients ಅಂತ ಕರೀತಾರೆ. ಅಂದ್ರೆ ನೀವು ಅದರಲ್ಲಿ ಇರ್ತಕ್ಕಂಥ ಶೂನ್ಯತೆಗಳು ಮತ್ತು ಅವುಗಳ ಸಹಗುಣಕಗಳ ನಡುವಿನ ಸಂಬಂಧವನ್ನ ನಿರೂಪಿಸಬೇಕಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತದ್ದು ಇಲ್ಲಿದೆ ನೋಡ್ರಿ ಫಾರ್ಮುಲಾಗಳು. Alpha plus beta is equal to minus b by a ಮತ್ತು alpha into beta is equal to c by a, ಇವುಗಳನ್ನ ನೀವು ಪ್ರೂವ್ ಮಾಡಬೇಕಾಗುತ್ತೆ. ಅಥವಾ ಇನ್ನೊಂದ್ ತರ ಈಗ ನಮಗೆ ಕೊಟ್ಟಿರ್ತಕ್ಕಂಥ ಮಾಡೆಲ್ ಕ್ವಶನ್ ಪೇಪರ್ ಅಲ್ಲಿ ಈ ತರದ ಕ್ವಶನ್ಗಳು ಕೊಟ್ಟಿದ್ದಾರೆ. ಇದರ ವ್ಯಾಲ್ಯೂಗಳನ್ನ ಕಂಡುಹಿಡಿಯಿರಿ, alpha square plus beta square ಅಥವಾ alpha cube plus beta cube ಗಳ ವ್ಯಾಲ್ಯೂಗಳನ್ನ ಕಂಡುಹಿಡಿಯಿರಿ ಅಂತ ಕೂಡ ಕೊಟ್ಟಿದ್ದಾರೆ. ಸೊ ಟೋಟಲ್ ಆಗಿ ನಿಮ್ಗೆ 3 + 2 5 ಮಾರ್ಕ್ಸ್ ಈ ಒಂದು ಸೆಕೆಂಡ್ ಚಾಪ್ಟರ್ ಅಲ್ಲಿ ಸಿಗುತ್ತೆ ಮಕ್ಕಳೇ. ಓಕೆ ವಿದ್ಯಾರ್ಥಿಗಳೇ, ಈಗ ಮೂರನೇ ಲೆಸನ್ ಬರೋಣ. Third chapter is pair of linear equations in two variables. ಅಂದ್ರೆ ಎರಡು ಚರಾಕ್ಷರಗಳುಳ್ಳ ರೇಖಾತ್ಮಕ ಸಮೀಕರಣಗಳನ್ನ ಜೋಡಿಗಳನ್ನು ನೋಡೋಣ. ಇದರಲ್ಲಿ 1 ಮಾರ್ಕ್ ಇಂದು 2 ಕ್ವಶನ್ಸ್ ಇರುತ್ತೆ, ಮತ್ತೆ 2 ಮಾರ್ಕ್ಸ್ ಇಂದು 1 ಕ್ವಶನ್ ಇರುತ್ತೆ, ನೆಕ್ಸ್ಟ್ 4 ಮಾರ್ಕ್ ಇಂದು 1 ಕ್ವಶನ್ ಇರುತ್ತೆ. ಹಾಗಾದ್ರೆ 1 ಮಾರ್ಕ್ ಇನ್ 2 ಕ್ವಶನ್ಸ್ ಯಾವ ಯಾವ ತರದ್ದು? ಈ ಕಂಡೀಷನ್ಸ್ ನಿಮ್ಗೆ ಆಗ್ಲೇ ನೀವು ಪಾಠ ಮಾಡ್ಬೇಕಾದ್ರೆ ಕೇಳಿರ್ತೀರಾ, ನೋಡಿರ್ತೀರಾ. A1 by a2 is not equal to b1 by b2. ಇದರಲ್ಲಿ ಮತ್ತೆ 3 ಕಂಡೀಷನ್ ಬರುತ್ತೆ, ಮತ್ತೆ ಈ ಕಂಡೀಷನ್ ಅಲ್ಲಿ ಮತ್ತೆ 3 ಕಂಡೀಷನ್ಸ್ ಬರುತ್ತೆ, ಮತ್ತೆ ಇದರಲ್ಲಿ ಕೂಡ 3 ಬರುತ್ತೆ. ಸೊ ಇವುಗಳ ಮೇಲೆನೆ ನಿಮಗೆ ಒಂದು ಕ್ವಶನ್ಸ್ ಬಿದ್ದೇ ಬಿಡುತ್ತೆ. ಅದರಲ್ಲಿ ಒಂದು MCQ ಮತ್ತೆ ಒಂದು ವೆರಿ ಶಾರ್ಟ್ ಆನ್ಸರ್ ಅಲ್ಲಿ ಬರುತ್ತೆ, 2 ಕ್ವಶನ್ಸ್ ಗಳು ಬರುತ್ತೆ. ನೆಕ್ಸ್ಟ್ ಇದು ಯಾವ್ದು 2 ಮಾರ್ಕ್ಸ್ ಇಂದ್ರಲ್ಲಿ ಒಂದು ಕ್ವಶನ್, ಇದು ಕಂಪಲ್ಸರಿ ನಿಮ್ಗೆ ಎಲ್ಲಾ ಟೆಸ್ಟ್ ಗಳಲ್ಲಿ ಕೊಟ್ಟಿರ್ತಾರೆ teachers. Elimination method, find x and y by elimination method, substitution method ಎರಡಿದಾವೆ. ಎರಡರಲ್ಲಿ ಇದು ಯಾವಾಗ್ಲೂ ಯೂಶುವಲಿ ಕೇಳುವಂತದ್ದು. ನೆಕ್ಸ್ಟ್ ಕನ್ನಡದಲ್ಲಿ ಅದನ್ನ ವರ್ಜಿಸುವ ವಿಧಾನ ಅಂತ ಕರಿತೀವಿ. ಎಕ್ಸ್ ನ ಮತ್ತು ವೈ ನ ಬೆಲೆಯನ್ನ ಕಂಡುಹಿಡಿಯಿರಿ ವರ್ಜಿಸುವ ವಿಧಾನದ ಮೂಲಕ ಅಂತ. Next 4 marks in very important ಅಂತಂದ್ರೆ ಗ್ರಾಫ್ ಕೇಳ್ತಾರೆ. Solve graphically, find x and y graphically. ನಕ್ಷೆ ಕೇಳ್ತಾರೆ. ನಕ್ಷೆಯ ಮೂಲಕ ನೀವು ಎಕ್ಸ್ ಮತ್ತು ವೈ ಗಳನ್ನ ಅದರ ಬೆಲೆಗಳನ್ನ ಕಂಡುಹಿಡಿದ್ರೆ ನಿಮಗೆ 4 ಮಾರ್ಕ್ಸ್ ಸಿಗುತ್ತೆ. ಟೋಟಲ್ ಇದರಲ್ಲಿ 4 + 2 6, 6 + 2 8 ಮಾರ್ಕ್ಸಿನ ಚಾಪ್ಟರ್ ಇದು. ಓಕೆ ಮಕ್ಕಳ, ಈಗ ನಾವು 4ನೇ ಚಾಪ್ಟರ್ ನೋಡೋಣ. ಕ್ವಾಡ್ರಾಟಿಕ್ ಇಕ್ವೇಶನ್ ಅಂದ್ರೆ ವರ್ಗ ಸಮೀಕರಣಗಳು ಅಂತ ಹೇಳಿ ನೋಡಿ. ಇದರಲ್ಲಿ 1 ಮಾರ್ಕ್ ಇಂದು 1 ಕ್ವಶನ್, ನೆಕ್ಸ್ಟ್ 2 ಮಾರ್ಕ್ಸ್ ಇಂದು 1 ಕ್ವಶನ್, ನೆಕ್ಸ್ಟ್ 3 ಮಾರ್ಕ್ 1 ಕ್ವಶನ್. ಟೋಟಲ್ 3 2 5 1 6 ಮಾರ್ಕ್ಸ್ ಇರುತ್ತೆ. ಕ್ವಶನ್ಸ್ 3 ಬರ್ತವೆ, 6 ಅಂಕಗಳಿಗೆ ಇರುತ್ತೆ, ಅಂದ್ರೆ 6 ಮಾರ್ಕ್ಸ್ ಇರುತ್ತೆ. ಹಾಗಾದ್ರೆ 1 ಮಾರ್ಕಿನ ಪ್ರಶ್ನೆಗಳು ಯಾವ್ಯಾವ ತರದ್ದು ಇಂಪಾರ್ಟೆಂಟ್ ಆಗ್ತವೆ ಅಂತಂದ್ರೆ ನೋಡ್ರಿ, ಈಕ್ವೇಶನ್ ಅನ್ನ ಫ್ರೇಮ್ ಮಾಡ್ಬೋದು. ಇಲ್ಲೊಂದು ಎಕ್ಸಾಂಪಲ್ ಕೊಟ್ಟಿದ್ದೀನಿ ನೋಡ್ರಿ, x x of x plus 1 is equal to 3. ಇದನ್ನ ನೀವು ಕ್ವಾಡ್ರಾಟಿಕ್ ಈಕ್ವೇಶನ್ ಆಗುತ್ತಾ ಇಲ್ವಾ ಅಂತ ಕೇಳ್ತಾರೆ. ಕೆಲವು ಸಲ MCQ ನಲ್ಲಿ ಕೇಳ್ತಾರೆ, ಕೆಲವು ಸಲ ವೆರಿ ಶಾರ್ಟ್ ಆನ್ಸರ್ ಅಲ್ಲಿ ಕೇಳುವಂತಹ ಚಾನ್ಸಸ್ ಇರ್ತದೆ. ಇದನ್ನ ನಾವು ಕ್ವಾಡ್ರಾಟಿಕ್ ಮಾಡ್ಬೇಕು, ಸಿಂಪ್ಲಿಫೈ ಮಾಡ್ಬಿಟ್ಟು ಆ ತರದ ಪ್ರಶ್ನೆಗಳಿರ್ಬೋದು. ಮತ್ತೆ value of the quadratic equation, ಯಾವ್ದಾದ್ರು ಒಂದು ಕ್ವಾಡ್ರಾಟಿಕ್ ಈಕ್ವೇಶನ್ ಕೊಟ್ಬಿಟ್ಟು ಅದ್ರದ್ದು ವ್ಯಾಲ್ಯೂ ಕೇಳುವಂತದ್ದು. ಅಂದ್ರೆ ಅವರೇ ಎಫ್ ಆಫ್ ಎಕ್ಸ್ ಅದರ ವ್ಯಾಲ್ಯೂನ ಎಕ್ಸ್ ನ ವ್ಯಾಲ್ಯೂ ಕೊಟ್ಟಿರ್ತಾರೆ, ಅದು ಕಂಪ್ಲೀಟ್ ಈಕ್ವೇಶನ್ ವ್ಯಾಲ್ಯೂ ಏನ್ ಬರುತ್ತೆ ಅಂತ ಕೇಳ್ಬೋದು. ಇಲ್ಲ ಅಂದ್ರೆ ನೇಚರ್ ಆಫ್ the roots, ಅಂದ್ರೆ ಆ ಒಂದು ಮೂಲಗಳ ಸ್ವಭಾವ ಹೇಗಿರುತ್ತೆ ಅಂತಂತ ಹೇಳಿ ಅವರೇ ನಿಮ್ಗೆ ಯಾವ್ದೋ ಒಂದು ಕಂಡೀಷನ್ ಕೊಟ್ಬಿಟ್ಟು ಅದ್ರ ಮೇಲೆ ಕೇಳುವಂತದ್ದು. ಇದು 1 ಮಾರ್ಕಿನ ಪ್ರಶ್ನೆ. ಇನ್ನು 2 ಮಾರ್ಕ್ಸಿನ ಪ್ರಶ್ನೆ ಹೇಗಿರ್ತದೆ ಅಂತಂದ್ರೆ, so find the discriminant of the quadratic equation ಇರ್ಬೋದು, ಅಥವಾ find the nature of the quadratic equation ಇರ್ಬೋದು, ಅಥವಾ find the roots of the quadratic equation. ಅಂದ್ರೆ ಕನ್ನಡದಲ್ಲಿ ಹೇಳೋದಾದ್ರೆ ಸೊ ಶೋಧಕವನ್ನ ಪತ್ತೆ ಹಚ್ಚೋದಿರ್ಬೋದು, ಅಥವಾ ಮೂಲಗಳ ಸ್ವಭಾವವನ್ನ ಕಂಡುಹಿಡಿಯಿರಿ ಅಂತಂತ ಹೇಳ್ಬೋದು, ಅಥವಾ ಮೂಲಗಳನ್ನ ಕಂಡುಹಿಡಿಯಿರಿ ಅಂತಂತ ಹೇಳ್ಬೋದು. ಇದು 2 ಮಾರ್ಕ್ಸಿನ ಪ್ರಶ್ನೆಗಳು. ಈಗ ಆಲ್ರೆಡಿ ನಿಮ್ಗೆ ಯಾವ್ದು ಎಕ್ಸರ್ಸೈಸ್ 4.2 ನಲ್ಲಿ ಅವೆಲ್ಲ ನೀವು ಪ್ರಾಕ್ಟೀಸ್ ಮಾಡಿರ್ತೀರಾ, ಇನ್ನೂ ಹೆಚ್ಚಿಗೆ ಪ್ರಾಕ್ಟೀಸ್ ಮಾಡ್ರಿ. ನೆಕ್ಸ್ಟ್ 3 ಮಾರ್ಕ್ಸ್ ಇಂದ ಒಂದು ಕ್ವಶನ್ ಬರುತ್ತೆ. ಟೋಟಲ್ 3 ಮಾರ್ಕ್ಸ್ ನಾವು 9 ಕ್ವಶನ್ಸ್ ಇರ್ತವೆ ಇಡೀ ಪ್ರಶ್ನೆ ಪತ್ರಿಕೆಯಲ್ಲಿ, ಕ್ವಶನ್ ಪೇಪರ್ ಅಲ್ಲಿ. ಆ 9ರಲ್ಲಿ 3 ಮಾರ್ಕ್ಸ್ ಇಂದ ಇಲ್ಲಿಂದ ಒಂದು ಪ್ರಶ್ನೆ ಬರುತ್ತೆ. ಯಾವ್ದಿರ್ಬೋದು ಅದು? ಅದು ವರ್ಬಲ್ ಪ್ರಾಬ್ಲಮ್ಸ್, ಅಂದ್ರೆ ವಾಕ್ಯ ರೂಪದ ಪ್ರಶ್ನೆಗಳು. ನೀವೆಲ್ಲ ಗೊತ್ತಿರ್ಬೋದು ನಿಮ್ಗೆ. ಸ್ಪೀಡ್ ರಿಲೇಟೆಡ್ ಕ್ವಶನ್ಸ್ ಇರ್ಬೋದು, ವೇಗಗಳನ್ನ ಕೊಟ್ಟು ಕಂಡುಹಿಡಿಯುವಂತದ್ದು ಇರ್ಬೋದು, ಏಜ್ ರಿಲೇಟೆಡ್ ವಯಸ್ಸು, ಇಬ್ಬರ ವಯಸ್ಸನ್ನ ಕೊಟ್ಟು ಅದನ್ನ ಅಂದಾಜು ಮಾಡಿ ಅವರು ನಿಮ್ಗೆ ಇದನ್ನ ಕ್ವಶನ್ ಏನು ವಯಸ್ಸುಗಳನ್ನ ಕಂಪೇರ್ ಮಾಡಿರ್ತಾರೆ, ಹೋಲಿಕೆ ಮಾಡಿರ್ತಾರೆ. ಅದರಲ್ಲಿ ಇವ್ರ ವಯಸ್ಸು ಈಗಿನ ವಯಸ್ಸು ಎಷ್ಟು, ಈ ತರದ್ ಕೇಳುವಂತ ಪ್ರಶ್ನೆಗಳಿದ್ದಾವಲ್ಲ, ಆ ತರದವನ್ನ ನೋಡ್ಕೊಂಡು ಹೋಗ್ರಿ. Next find the value of k. So ಅವರೇ ಒಂದು ಕ್ವಾಡ್ರಾಟಿಕ್ ಈಕ್ವೇಶನ್ ವರ್ಗ ಸಮೀಕರಣ ಕೊಡ್ತಾರೆ, ಅದರಲ್ಲಿ ಕೆ ವ್ಯಾಲ್ಯೂನ ಹೈಡ್ ಮಾಡಿರ್ತಾರೆ. ಆ ಕೆ ವ್ಯಾಲ್ಯೂಗೆ ಒಂದು ಕಂಡೀಷನ್ ಕೊಟ್ಟಿರ್ತಾರೆ, ಆ ಕೆ ವ್ಯಾಲ್ಯೂನ ಕಂಡುಹಿಡಿಯುವಂತದ್ದು. ಈ ತರದ ಪ್ರಶ್ನೆಗಳು ಈಗ ಆಲ್ರೆಡಿ ನಮ್ಮ ಎಕ್ಸಾಂಪಲ್ ಪ್ರಾಬ್ಲಮ್ಸ್ ಅಲ್ಲೂ ಇದ್ದಾವೆ, ಮತ್ತೆ ಎಕ್ಸರ್ಸೈಸ್ ಕ್ವಶನ್ಸ್ ಅಲ್ಲೂ ಇದ್ದಾವೆ. ಅವ್ನು ವರ್ಕ್ ಮಾಡಿ. ಮತ್ತೆ ಇತ್ತೀಚೆಗೆ ನಮ್ಮ ಡಿಪಾರ್ಟ್ಮೆಂಟ್ ನವ್ರು ಬಿಟ್ಟಿರ್ತಕ್ಕಂಥ LBA lesson based assessment, ಅದರಲ್ಲೂ ಕೂಡ ಸುಮಾರು ಕ್ವಶನ್ಸ್ ಇದ್ದಾವೆ. ಅವನ್ನು ವರ್ಕ್ ಮಾಡಿದ್ರೆ ನಿಮ್ಗೆ ವರ್ಬಲ್ ಪ್ರಾಬ್ಲಮ್ಸ್ ತುಂಬಾ ಸಿಗ್ತವೆ. ಇದು ನಿಮ್ಗೆ ಹೆಲ್ಪ್ ಆಗುತ್ತೆ. ಟೋಟಲ್ 6 ಮಾರ್ಕ್ಸ್ ಇರುತ್ತೆ ಇದು. ಮಕ್ಕಳೇ, ಈಗ ಐದನೇ ಚಾಪ್ಟರ್ ಬರೋಣ. ಫಿಫ್ತ್ ಚಾಪ್ಟರ್ ಅರ್ಥಮೆಟಿಕ್ ಪ್ರೋಗ್ರೆಷನ್, ಅಂದ್ರೆ ಸಮಾಂತರ ಶ್ರೇಣಿಗಳು ಅಂತ ಹೇಳಿ. ಈ ಚಾಪ್ಟರ್ ಅಲ್ಲಿ ನಿಮ್ಗೆ 1 ಮಾರ್ಕ್ ಇಂದು 2 ಪ್ರಶ್ನೆಗಳು, 2 ಕ್ವಶನ್ಸ್ ಇರುತ್ತೆ. ಮತ್ತೆ 2 ಮಾರ್ಕ್ಸ್ ಇಂದು 1 ಕ್ವಶನ್ ಇರುತ್ತೆ, ಮತ್ತೆ 4 ಮಾರ್ಕ್ ಇಂದು 1 ಕ್ವಶನ್ ಇರುತ್ತೆ. ಈಗ ಆಲ್ರೆಡಿ 4 ಮಾರ್ಕ್ ಇಂದು ಗ್ರಾಫ್ ಅಲ್ಲಿ ಒಂದು ಬಂದಿದೆ, ಇದ್ರಲ್ಲಿ ಒಂದು ಬರುತ್ತೆ, ಮತ್ತೆ ನೆಕ್ಸ್ಟ್ ಟ್ರಯಾಂಗಲ್ ಚಾಪ್ಟರ್ ಅಲ್ಲಿ ಒಂದು ಬರುತ್ತೆ. ಅಲ್ಲಿಗೆ 4, ಮತ್ತೆ ನಿಮ್ಗೆ ಕೊನೆಗೆ ಯಾವುದು ಅಪ್ಲಿಕೇಶನ್ಸ್ ಆಫ್ ಟ್ರಿಗ್ನಾಮೆಟ್ರಿನಲ್ಲಿ ಒಂದು ಬರುತ್ತೆ. ಅಲ್ಲಿಗೆ 4 ಮಾರ್ಕ್ಸ್ 4 ಪ್ರಶ್ನೆಗಳಾಗ್ತವೆ. ಈಗ ಇದ್ರಲ್ಲಿ 1 ಬೈ 1 ಬರೋಣ. 1 ಮಾರ್ಕ್ ಇಂದ ಯಾವ್ಯಾವ ತರದ್ ಕೇಳ್ತಾರೆ ನಿಮ್ಗೆ? ಸೊ ಎಲ್ರಿಗೂ ಕಷ್ಟವಾದಂತ ಚಾಪ್ಟರ್ ಯಾವ್ದಪ್ಪ ಅಂತ ಅಂದ್ರೆ ಅರ್ಥಮೆಟಿಕ್ ಪ್ರೋಗ್ರೆಷನ್ ಅಂತ ಹೇಳ್ತಾರೆ, ಸಮಾಂತರ ಶ್ರೇಣಿ ಅಂತಾರೆ. ಆದ್ರೆ ಇದು ಕಾನ್ಸೆಪ್ಟ್ ನ ಅರ್ಥ ಮಾಡ್ಕೊಂಡ್ರೆ ತುಂಬಾ ಸುಲಭವಾದ ಚಾಪ್ಟರ್ ಇದು. ನೋಡ್ರಿ, ಫೈಂಡ್ the nth term ಅಂತಾರೆ. ಅವರೇ ನಿಮಗೆ ಎನ್ನನೇ ಪದ ಕೊಟ್ಟಿರ್ತಾರೆ ಈ ತರ. ನೋಡ್ರಿ, ಉದಾಹರಣೆಗೆ a n is equal to 4n plus 1 ಅಂತಾರೆ. ನಿಮ್ಗೆ ಫೋರ್ತ್ ಟರ್ಮ್ ಕಂಡುಹಿಡೀರಿ, ನಾಲ್ಕನೇ ಪದ ಕಂಡುಹಿಡೀರಿ ಅಂತಾರೆ. ಏನಿಲ್ಲ, ಇಲ್ಲಿಗೆ ಎನ್ is equal to 4 ಮತ್ತೆ ಇಲ್ಲಿಗೆ n is equal to 4 ಹಾಕೊಂಡ್ರೆ 4 4 16, 16 plus 1 17. ಈ ತರದ 17 ಅಂತ ಬಂತು ಬಿಟ್ರೆ ಅಂದ್ರೆ ಅಲ್ಲಿಗೆ ಒಂದು ಮಾರ್ಕ್ ಸಿಗ್ತದೆ ನಿಮ್ಗೆ. ಈ ತರದ ತುಂಬಾ ಸುಲಭವಾದ ಪ್ರಶ್ನೆ ಇರ್ತವೆ. ಇಲ್ಲ ಇದೇ ತರ ಎ ಎನ್ ಟರ್ಮ್ ಕೊಟ್ಬಿಟ್ಟು ಡಿ ವ್ಯಾಲ್ಯೂ ಕಂಡುಹಿಡೀರಿ ಅಂತಾರೆ. ಅದಕ್ಕೆ ಏನ್ ಮಾಡ್ಬೇಕು? ಒಂದ್ಸಲ ಇಲ್ಲಿ 1 ಹಾಕ್ರಿ, ಅಲ್ಲಿಗೆ 4 1 4, 4 ಪ್ಲಸ್ 1 5, ಅಲ್ಲಿಗೆ ಎ ಒನ್ ಕಂಡುಹಿಡಿದ್ರಿ. ಇದಕ್ಕೆ ಇನ್ನೊಂದ್ಸಲ 2 ಹಾಕ್ರಿ, ಎ ಟೂ ಹಾಕಿದ್ರೆ 4 2 8, 8 ಪ್ಲಸ್ 1 9, ಅಲ್ಲಿಗೆ ಎ ಟು ಬಂತು. ಡಿ ವ್ಯಾಲ್ಯೂ ಫಾರ್ಮುಲಾ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ, D is equal to a two minus a one. ಇದನ್ನ ಹಾಕೊಂಡ್ರೆ ಸೊ ಎ ಟು 9 ಬಂದಿತ್ತು, ಎ ಒನ್ 5 ಬಂದಿತ್ತು, 9 minus 5 is equal to 4. ಇದು ಕೂಡ 1 ಮಾರ್ಕ್ ಕೇಳುವಂತದ್ದು. ಇಷ್ಟು ತುಂಬಾ ಸುಲಭವಾಗಿರ್ತದೆ. ನೆಕ್ಸ್ಟ್ ಈ ತರನು ಕೇಳ್ಬೋದು, 3 ವ್ಯಾಲ್ಯೂ ಕೊಟ್ಬಿಟ್ಟು ಸೆಂಟ್ರಲ್ ಒಂದು ವ್ಯಾಲ್ಯೂ ಹೈಡ್ ಮಾಡಿ ಅದನ್ನ ಎಕ್ಸ್ ಅಂತ ಕೊಟ್ಬಿಟ್ಟು ಇದನ್ನ ಕಂಡುಹಿಡಿರಿ. ಇದಕ್ಕೂ ಬಹಳ ಸುಲಭವಾದ ಫಾರ್ಮುಲಾ ಇದೆ. ಎಕ್ಸ್ is equal to, ನೋಡ್ರಿ ಇಲ್ಲಿ x is equal to 6 plus 14 divided by 2 ಮಾಡ್ರಿ, 14 6 20 ಅಂದ್ರೆ 20 ಡಿವೈಡೆಡ್ ಬೈ 2 ಮಾಡಿದ್ರೆ 10, ಅಂದ್ರೆ ನಿಮ್ಮ ಎಕ್ಸ್ ನ ವ್ಯಾಲ್ಯೂ 10. ಎಷ್ಟು ಈಸಿಯಾಗಿ ಸುಲಭವಾಗಿ 1 ಮಾರ್ಕ್ ತಗೋಬಹುದು ಇದರಲ್ಲಿ. ಸೊ ಈ ತರದ ಪ್ರಶ್ನೆ ಇರ್ತವೆ, ಫೋಕಸ್ ಮಾಡಿ. ಇನ್ನ 2 ಮಾರ್ಕ್ಸ್ ಗೆ ಕ್ವಶನ್ಸ್ ಯಾವ ತರದ ಬೀಳ್ತವೆ, ಅದು ಕೂಡ ಎ ಎನ್ ಸೂತ್ರ ಬಳಸಿ, ಎ ಎನ್ ಫಾರ್ಮುಲಾ ಬಳಸಿ ಮಾಡುವಂತದ್ದು ಇರ್ಬೋದು, ಅಥವಾ ಕೆಲವು ಸಲ ಎಸ್ ಎನ್ ಫಾರ್ಮುಲಾ ಯೂಸ್ ಮಾಡಿ ಮಾಡುವಂತಹದ್ದು ಇರ್ಬೋದು. ಎಸ್ ಎನ್ ಫಾರ್ಮುಲಾ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ, n by 2 into 2a plus n minus 1 into d. ಈ ಫಾರ್ಮುಲಾ ಹಾಕೊಂಡು ಮಾಡುವಂತ ಕ್ವಶನ್ಸ್ ಗಳು 2 ಮಾರ್ಕ್ಸ್ ಕೆಲವು ಸಲ ಕೇಳ್ತಾ ಇರ್ತಾರೆ. ಅದು ತುಂಬಾ ಸುಲಭವಾಗಿರುತ್ತೆ, ಯಾಕಂದ್ರೆ ಅವರೇ ಎ ವ್ಯಾಲ್ಯೂ ಕೊಟ್ಟಿರ್ತಾರೆ, ಅವರೇ ಎನ್ ವ್ಯಾಲ್ಯೂ ಕೊಟ್ಟಿರ್ತಾರೆ, ಅವರೇ ಡಿ ವ್ಯಾಲ್ಯೂ ಕೊಟ್ಟಿರ್ತಾರೆ. ಆದ್ರೆ ನೀವು ಅದನ್ನ ಹಾಕಿ ನೋಡ್ಬೇಕು. ಕೆಲವು ಸಲ ಸಮ್ ಕಂಡುಹಿಡಿಯಕ್ಕೆ ಕೇಳ್ತಾರಲ್ಲ, ಸಮ್ ಅಂತ ಎಲ್ಲೆಲ್ಲಿ ಬರುತ್ತೋ ಗೊತ್ತಾಯ್ತಾ, ಮೊತ್ತ ಕಂಡು ಹಿಡಿಯಿರಿ ಅಂತ ಎಲ್ಲೆಲ್ಲಿ ಬರುತ್ತೋ ಅಲ್ಲೆಲ್ಲ ಎಸ್ ಎನ್ ಫಾರ್ಮುಲಾ ಯೂಸ್ ಮಾಡ್ರಿ. ಇನ್ನ ಎ ಎನ್ ಯಾವಾಗ ಯೂಸ್ ಮಾಡ್ಬೇಕು ಸರ್ ಅಂತಂದ್ರೆ ಕೇಳಿಸ್ಕೊಳ್ಳಿ, ನಾನು ಇಲ್ಲಿ ನಿಮ್ಗೊಂದು ಹಿಂಟ್ ಕೊಡ್ತಾ ಇದ್ದೀನಿ. Which term of the AP, which ಅನ್ನೋ ಪದ ಬಂದಾಗ, ಮತ್ತೆ how many ಅನ್ನೋ ಪದ ಬಂದಾಗ, ಮತ್ತೆ ಚೆಕ್ ವೆದರ್ ಅಂತಕ್ಕಂಥದ್ದು, ಈ ಕ್ವಶನ್ಸ್ಗಳು, ಆ ಕ್ವಶನ್ಸ್ಗಳಲ್ಲಿ ಈ ತರದ ಪದಗಳು ಬಂದು ಅಂದ್ರೆ ನೀವು ಎನ್ ಕಂಡುಹಿಡಿಬೇಕು ಅಂತ ಅರ್ಥ.
ಎನ್ ಕಂಡುಹಿಡಿಬೇಕು. ಆ ಎನ್ ಕಂಡುಹಿಡಿಯಕ್ಕೆ ನಿಮ್ಮ ಫಾರ್ಮುಲಾ ಯಾವ್ದಿರೋದು? ಇದೇ ಇರೋದು. ಯಾವ್ದು? A n is equal to a plus n minus one into d. ಅವಾಗ ನಿಮ್ಗೆ ಏನೇನು ಕೊಟ್ಟಿರ್ತಾರೆ? ಎ ಎನ್ ವ್ಯಾಲ್ಯೂ ಕೊಟ್ಟಿರ್ತಾರೆ, ಎ ವ್ಯಾಲ್ಯೂ ಕೊಟ್ಟಿರ್ತಾರೆ, ಡಿ ವ್ಯಾಲ್ಯೂ ಕೊಟ್ಟಿರ್ತಾರೆ. ನೀವೇನ್ ಫೈಂಡ್ ಔಟ್ ಮಾಡ್ಬೇಕು? ಎನ್ ಫೈಂಡ್ ಔಟ್ ಮಾಡ್ಬೇಕು. ಈ ತರದ್ದು 2 ಮಾರ್ಕ್ಸ್ ಕೇಳ್ತಾರೆ. ಇನ್ನ ಇವೆರಡೂ ಕಾಂಬಿನೇಷನ್ ಅಲ್ಲಿ ನಿಮಗೆ ಆಲ್ರೆಡಿ LBA ಇರ್ಬೋದು, ಮತ್ತೆ 4 ಮಾಡೆಲ್ ಕ್ವಶನ್ ಪೇಪರ್ ಬಿಟ್ಟಿದಾರಲ್ಲ ಅದರಲ್ಲಿ ಇರಬಹುದು. ತುಂಬಾ ಉತ್ತಮವಾದ ಕ್ವಶನ್ಸ್ ಗಳಿದ್ದಾವೆ. ಸೊ ಅವುಗಳು ನೋಡ್ಕೊಳ್ರಿ. ಇವೆರಡೂ ಕಾಂಬಿನೇಷನ್ ಅಲ್ಲಿ ಎ ಎನ್ ಮತ್ತೆ ಎಸ್ ಎನ್ ಕಾಂಬಿನೇಷನ್ ಅಲ್ಲಿ ಕೇಳುವಂತಹ ಕ್ವಶನ್ಸ್ ಗಳು 4 ಮಾರ್ಕ್ಸ್ ನಲ್ಲಿ ಇದ್ದಾವೆ. ಇದರಲ್ಲಿ ಇಂಥದೇ ಕೇಳ್ತಾರೆ ಅಂತ ಹೇಳಕ್ ಬರಲ್ಲ, ತುಂಬಾ ಕ್ವಶನ್ಸ್ ಗಳಿದ್ದಾವೆ. ಅವುಗಳನ್ನ ನೀವು ಮಾಡೆಲ್ ಕ್ವಶನ್ ಪೇಪರ್ ನೋಡಿ ಸಾಲ್ವ್ ಮಾಡಿ, ಮತ್ತೆ LBA ನೋಡ್ಕೊಂಡು ಸಾಲ್ವ್ ಮಾಡಿದ್ರೆ ಬರುತ್ತೆ. ಈಗ 6ನೇ ಚಾಪ್ಟರ್ ಯಾವುದು? 6th chapter triangles ಅಂದ್ರೆ ತ್ರಿಭುಜಗಳು ಅಂತ ಹೇಳಿ. ಇದರಲ್ಲಿ ನಿಮ್ಗೆ 1 ಮಾರ್ಕ್ ಇಂದು 2 ಕ್ವಶನ್ಸ್ ಇರ್ತವೆ. ಸೊ 3 ಮಾರ್ಕ್ಸ್ ಇಂದು 1 ಕ್ವಶನ್ ಇರುತ್ತೆ, ಮತ್ತೆ 4 ಮಾರ್ಕ್ ಇಂದು 1 ಕ್ವಶನ್ ಇರುತ್ತೆ. ಸೊ ಹಾಗಾದ್ರೆ 1 ಮಾರ್ಕ್ ಇಂದು 2 ಕ್ವಶನ್ಸ್ ಯಾವ ತರ ಕೇಳ್ಬೋದು ನೋಡಿ. ಇಲ್ಲಿ ಒಂದು ಡಯಾಗ್ರಾಮ್ ಬರ್ದಿದ್ದೀನಿ. ಈ ತರದ್ದು ಒಂದು ಟ್ರಯಾಂಗಲ್ ಕೊಟ್ಬಿಟ್ಟು, ಒಂದು ತ್ರಿಭುಜ ಕೊಟ್ಬಿಟ್ಟು ಇದರಲ್ಲಿ ಒಂದು ಪ್ಯಾರಲ್ ಲೈನ್ ಕೊಟ್ಟಿರ್ತಾರೆ. ನಿಮ್ಗೆ ಗೊತ್ತು, ಇದನ್ನ BPT ಅಂತ ಕರಿತೀವಿ ಅಂತ ಹೇಳಿ BPT statement ಕೇಳ್ಬೋದು. ಕೆಲವು ಸಲ ಮೂಲ ಸಮಾನುಪಾತತೆಯ ಪ್ರಮೇಯದ ಹೇಳಿಕೆಯನ್ನು ನಿರೂಪಿಸಿ ಅಥವಾ ಹೇಳಿಕೆಯನ್ನು ಬರೆಯಿರಿ ಅಂತ ಹೇಳಿ ಕೇಳ್ತಾರೆ. ಹೇಳಿಕೆ ಬರೀಬೇಕು. ಸ್ಟೇಟ್ BPT theorem ಅಂತ ಹೇಳಿ 1 ಮಾರ್ಕ್ ಕೇಳ್ತಾರೆ. ಒಂದು MCQ ನಲ್ಲಿ ಬರುತ್ತೆ, ಇನ್ನೊಂದು ವೆರಿ ಶಾರ್ಟ್ ಆನ್ಸರ್ ಅಲ್ಲಿ ಬರುತ್ತೆ. ನೆನ್ಪಿಟ್ಕೊಳ್ರಿ. ಒಂದು ಬಹು ಆಯ್ಕೆ ಪ್ರಶ್ನೆಗಳು ಮತ್ತೆ ಇನ್ನೊಂದು ಒಂದು ಹಂತದ ಪ್ರಶ್ನೆಗಳಲ್ಲಿ ಬರುವಂತಹದ್ದು. ಮತ್ತೆ ಕೆಲವು ಸಲ ರೇಷಿಯೋನ ಕೊಡ್ತಾರೆ. ಈ ರೇಷಿಯೋ ಯಾವ್ದಾದ್ರು ಈ ತರದ್ದು ಒಂದು ತ್ರಿಭುಜವನ್ನ, ಒಂದು ಟ್ರಯಾಂಗಲ್ ಅನ್ನ ಕೊಟ್ಬಿಟ್ಟು ಅದು ಯಾವ್ದಾದ್ರು ಮೂಲ ಸಮಾನುಪಾತ ಪ್ರಮೇಯ ಅಥವಾ BPT theorem ಅನ್ನ ಹೋಲುವಂತಹ, ಕಂಪೇರ್ ಮಾಡುವಂತಹ ಯಾವ್ದಾದ್ರು ಒಂದು ರೇಷಿಯೋನ ಕೊಟ್ಬಿಟ್ಟು 4 ಆಪ್ಷನ್ಸ್ ಅಲ್ಲಿ ಯಾವ್ದು ಬರುತ್ತೆ ಅಂತ ಕೇಳ್ತಾರೆ. ಇನ್ನು ಕೆಲವು ಸಲ 1 ಮಾರ್ಕಿಂಗ್ ಕೇಳೋದಾದ್ರೆ ಈ ತರ ನೋಡ್ರಿ, ಫೈಂಡ್ ಎಕ್ಸ್ ಅಂತ ಹೇಳಿ ನೋಡಿ, ಎಕ್ಸ್ ಅಂತ ಬರ್ದಿದ್ದೀನಿ. ಇದ್ರದ್ದು ವ್ಯಾಲ್ಯೂ ಕೊಟ್ಟಿರ್ತಾರೆ, ಈ ಸೈಡಿನ ವ್ಯಾಲ್ಯೂ ಕೊಟ್ಟಿರ್ತಾರೆ, AE value ಕೊಟ್ಟಿದ್ದಾರೆ, EC value, ಇವೆರಡು ವ್ಯಾಲ್ಯೂ ಕೊಟ್ಟು ಇದು ಒಂದು ಮೂರನೇ ವ್ಯಾಲ್ಯೂ ಕೊಟ್ಟು ಈ ನಾಲ್ಕನೇ ಕಂಡುಹಿಡಿರಿ ಅಂತಾರೆ. ಇದನ್ನು ಕೂಡ 1 ಮಾರ್ಕ್ ಕೇಳ್ಬೋದು, ಬಹಳ ಸುಲಭವಾಗಿರುತ್ತೆ. ಇದ್ರ ರೇಷಿಯೋ ಹಾಕೊಂಡ್ ಮಾಡಿದ್ರೆ ಬಂದ್ಬಿಡುತ್ತೆ. ಇದು 1 ಮಾರ್ಕ್ ಕೇಳುವಂತಹ ಕ್ವಶನ್ಸ್. ಕೆಲವು ಸಲ ಎ ಕ್ರೈಟೀರಿಯಾ ಸ್ಟೇಟ್ಮೆಂಟ್ ಕೇಳ್ಬೋದು, ನೋಡ್ಕೊಡ್ರಿ. ಸೊ ನೆಕ್ಸ್ಟ್ 3 ಮಾರ್ಕಿಂದ ಒಂದು ಕ್ವಶನ್. ಆಲ್ರೆಡಿ 3 ಮಾರ್ಕ್ ನಾವು ನಿಮಗೆ ಕೆಲವು ಚಾಪ್ಟರ್ಗಳಲ್ಲಿ ಯಾವ್ಯಾವ ಬರುತ್ತೆ ಅಂತ ಹೇಳಿದೀನಿ. ಇದರಲ್ಲೂ ಕೂಡ ಒಂದು 3 ಮಾರ್ಕಿಂಗ್ ಬರುತ್ತೆ. ಅದು ಯಾವ್ದಪ್ಪ ಅಂದ್ರೆ ಅಪ್ಲೈಡ್ ಕ್ವಶನ್ಸ್, ಅಂದ್ರೆ ಅನ್ವಯದ ಪ್ರಶ್ನೆಗಳು. ಯಾವ್ದ್ರ ಮೇಲೆ? ಇಲ್ಲ BPT ಮೇಲೆ ಕೇಳ್ತಾರೆ, ಇಲ್ಲ ಅಂತಂದ್ರೆ ಎ ಕ್ರೈಟೀರಿಯಾದ ಮೇಲೆ ಅಥವಾ SSS criteria ಅಥವಾ SAS criteria. ಏನ್ ನಮ್ಮ ಹತ್ರ ಈ BPT ಮೂಲ ಸಮಾನುಪಾತ ಪ್ರಮೇಯ ಇರ್ಬೋದು, AAA ಕೋ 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 ಕನ್ನಡದಲ್ಲಿ ಕೋನ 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 ಅಂತ ಕರಿತೀವಿ, AA criteria ಇರ್ಬೋದು, ಅಥವಾ ಬಾಹು ಬಾಹು ಬಾಹು, ಇವುಗಳು SSS criteria ಮೇಲೆ ಅಪ್ಲೈಡ್ ಕ್ವಶನ್ಸ್ ಕೇಳ್ತಾನೆ. ಒಂದು ನಾನು ಇಲ್ಲಿ ಬರ್ದಿದ್ದೀನಿ ನಿಮಗೆ ಗೊತ್ತಾಗ್ಲಿ ಅಂತ ಹೇಳಿ. ಈಗ ಲೆಂತ್ ಆಫ್ the ಇದು ಶಾಡೋ ಮತ್ತೆ ಟವರ್, ಈ ತರದ್ ಯಾವ್ದಾದ್ರು ಒಂದು ವ್ಯಕ್ತಿದು ಅಥವಾ ಮರದ್ದು ಈ ತರದ್ ಯಾವ್ದಾದ್ರು ಒಂದು ಶಾಡೋ ಇಷ್ಟು ಬಿದ್ದಿರುತ್ತೆ, ಯಾವ್ದಾದ್ರು ಒಬ್ಬ ವ್ಯಕ್ತಿ ಇಲ್ಲಿ ನಿಂತ್ಕೊಂಡ್ರೆ ಅವನ್ ಶಾಡೋ ಎಷ್ಟು ದೂರ ಬೀಳುತ್ತೆ, ಈ ತರದವನ್ನೆಲ್ಲ ಕೇಳ್ತಾರೆ. ಇದು BPT related ನೋಡ್ರಿ. ಈ ತರದ ಅಪ್ಲೈಡ್ ಕ್ವಶನ್ಸ್ ಗಳನ್ನ ನಿಮಗೆ ಕೇಳ್ತಾ ಹೋಗ್ತಾರೆ. ಇಲ್ಲಿ ಬರ್ದಿದ್ದೀನಿ ಒಂದು ಶಾಡೋ ಲೆಂತ್ ಅಂತ ಹೇಳಿ, ನೆರಳು. ಸೊ ಒಬ್ಬ ವ್ಯಕ್ತಿ ನಿಂತಿದ್ದಾನೆ, ಅವನು ಒಂದು ಕಂಬದ ಮುಂದೆ ನಿಂತಿದ್ದಾನೆ, ಆ ಕಂಬದ ಶಾಡೋ ಇಷ್ಟುದ್ದ ಬಿದ್ರೆ ಹಾಗಾದ್ರೆ ಆ ವ್ಯಕ್ತಿಯ ಶಾಡೋ ಎಷ್ಟುದ್ದ ಬೀಳುತ್ತೆ, ಆ ವ್ಯಕ್ತಿಯ ನೆರಳು ಎಷ್ಟು ದೂರ ಬೀಳುತ್ತೆ ಅಂತಕ್ಕಂಥದ್ದು ಕ್ವಶನ್ಸ್, ಅಪ್ಲೈಡ್ ಕ್ವಶನ್ಸ್ ಕೇಳ್ತಾರೆ ಇಲ್ಲಿ. ಇನ್ನ ನೆಕ್ಸ್ಟ್ 4 ಮಾರ್ಕ್ಸ್ ಇಂದು ಗೊತ್ತೇ ಇದೆ ನಿಮ್ಗೆಲ್ಲರಿಗೂ, ನಿಮ್ ಶಾಲೆಯಲ್ಲಿ ಇರ್ತಕ್ಕಂಥ ಟೀಚರ್ಸ್ ಹೇಳ್ತಾರೆ, ನಿಮ್ ಸ್ಕೂಲ್ ಟೀಚರ್ಸ್.
ಥೇರಮ್ ಎರಡಿದಾವೆ, ಇಂಪಾರ್ಟೆಂಟ್ ಥೇರಮ್ ಎರಡಿದಾವೆ. ಒಂದು BPT theorem, ಇನ್ನೊಂದು AAA criteria theorem. ಮತ್ತೆ ಈ ಸಲ ನಮಗೆ ಕೊಟ್ಟಿರುವಂತಹ ಮಾಡೆಲ್ ಕ್ವಶನ್ ಪೇಪರ್ಸ್ ಅಲ್ಲಿ ಎಲ್ಲದನ್ನು ಒಂದೊಂದೊಂದೊಂದು ಥೇರಮ್ ಅನ್ನು ಒಂದ್ಸಲಿ ಅವರು ಪ್ರೂವ್ ಮಾಡ್ಲಿಕ್ಕೆ ಕೇಳಿದ್ದಾರೆ. ಸೊ ತುಂಬಾ ಇಂಪಾರ್ಟೆಂಟ್ ಥೇರಮ್ಗಳು ಅಂದ್ರೆ ಯಾವ್ದಪ್ಪ ಅಂದ್ರೆ BPT ಮತ್ತು AA criteria theorem. ಇವನ್ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ರಿ. ನಿಮ್ಗೆ ಟೋಟಲ್ ಈ ಚಾಪ್ಟರ್ ಅಲ್ಲಿ 2, 1, 5, 5, 4, 9 ಮಾರ್ಕ್ಸ್ ಬರುತ್ತೆ. ಇದೊಂದೇ ಚಾಪ್ಟರ್ ಅಲ್ಲಿ 9 ಮಾರ್ಕ್ಸ್ ಗಳು ಬರ್ತವೆ. ಸೊ ನಿಮ್ಗೆಲ್ಲ ಈ ಸಲ ಡಿಪಾರ್ಟ್ಮೆಂಟ್ ಹೇಳಿರೋ ತರ 13 ಮಾರ್ಕ್ಸ್ ಇದರಲ್ಲಿ, 20 ಮಾರ್ಕ್ಸ್ ನಿಮ್ಗೆ ವೈಯಕ್ತಿಕ ಯಾವುದು ನಿಮ್ಮ ಇಂಟರ್ನಲ್ಸ್ ಅಲ್ಲಿ, ಮತ್ತೆ ಇದರಲ್ಲಿ ಬಾಹ್ಯ ಪರೀಕ್ಷೆಯಲ್ಲಿ ಎಕ್ಸ್ಟರ್ನಲ್ಸ್ ಅಲ್ಲಿ 13, ಟೋಟಲ್ 33 ಅಂತ ಹೇಳಿದೆ. ಇನ್ನು ಅದು ಡಿಸೈಡ್ ಆಗ್ತಾ ಇದೆ. ತದನಂತರ ನಿಮ್ಗೆ ಪಾಸಿಂಗ್ ಮಾರ್ಕ್ಸ್ ಅಷ್ಟೇ ಓದೋದು ಬೇಡ, ನಾವಿನ್ನು ಚೆನ್ನಾಗಿ ತೆಗೆಯುವಂತದ್ದು ಅಂದ್ರೆ ಮ್ಯಾಥಮೆಟಿಕ್ಸ್ ಇನ್ನು ತುಂಬಾ ಚೆನ್ನಾಗಿ ಸ್ಕೋರ್ ಮಾಡ್ಬೋದು, ಮರಿಬೇಡಿ ಮಕ್ಕಳೇ. ಈಗ ನಾವು ಸೆವೆಂತ್ ಲೆಸನ್, ಸೆವೆಂತ್ ಚಾಪ್ಟರ್ ಯಾವುದು? ಕೋಆರ್ಡಿನೇಟ್ ಜಾಮೆಟ್ರಿ ಅಂದ್ರೆ ನಿರ್ದೇಶಾಂಕ ರೇಖಾಗಣಿತ. ಇದರಲ್ಲಿ 1 ಮಾರ್ಕ್ ಇಂದು 1 ಕ್ವೆಶನ್, 2 ಮಾರ್ಕ್ ಇಂದು 1 ಕ್ವೆಶನ್, ಮತ್ತೆ 3 ಮಾರ್ಕ್ ಇಂದು 1 ಕ್ವೆಶನ್. ಅಲ್ಲಿಗೆ ಮತ್ತೆ ಇಲ್ಲಿ ನಿಮ್ಗೆ 6 ಮಾರ್ಕ್ಸ್ ಸಿಗುತ್ತೆ ಟೋಟಲ್ ಆಗಿ, ಮತ್ತೆ 3 ಕ್ವೆಶನ್ಸ್ ಇರ್ತಾವೆ. ಈಗ 1 ಮಾರ್ಕ್ ಅಂದ್ರೆ ಯಾವ್ಯಾವ ನೋಡ್ಕೋಬೇಕು ಇಂಪಾರ್ಟೆಂಟ್ ಅಂತಂದ್ರೆ, ನಿಮ್ಗೆ ಶಾರ್ಟ್ ಕಟ್ಸ್ ಅಲ್ಲಿ ಕೆಲವು ಡಿಸ್ಟೆನ್ಸ್ ಕೇಳ್ತಾರೆ, ಅಂದ್ರೆ ದೂರ ಕಂಡುಹಿಡಿಯೋದು, ಎಲ್ಲಿಂದ? ಆರಿಜಿನ್ ಇಂದ ದೂರ ಕಂಡುಹಿಡಿಯೋದು. ನೋಡ್ರಿ, ಈ ಫಾರ್ಮುಲಾ ಯೂಸ್ ಮಾಡ್ಕೊಂಡು d is equal to square root of x square plus y square ಮಾಡ್ಕೊಂಡು ಅವರು ಎಕ್ಸ್ ಅಂಡ್ ವೈ ಕೊಟ್ಟಿರ್ತಾರೆ, ನೀವು ಈ ಫಾರ್ಮುಲಾ ಹಾಕೊಂಡ್ರೆ ನಿಮ್ದು ಆನ್ಸರ್ ಬಂದೇ ಹೋಗ್ಬಿಡುತ್ತೆ. ನೆಕ್ಸ್ಟ್ ಈ ಫಾರ್ಮುಲಾ ಕೂಡ ಹಾಕೊಂಡು ಮಾಡುವಂತದ್ದು ಸಿಂಪಲ್ ಕ್ವಶನ್ಸ್ ಕೇಳಿರ್ತಾನೆ. ಯಾವುದು? ಡಿಸ್ಟೆನ್ಸ್ ದೂರ ಕಂಡುಹಿಡಿಯುವಂತದ್ದು, square root of x2 minus x1 whole square plus y2 minus y1 whole square. ಇಲ್ಲ ಅಂದ್ರೆ ಕೆಲವು ಸಲ ಇದರಿಂದ ಎಕ್ಸ್ ಆಕ್ಸಿಸ್ ವೈ ಆಕ್ಸಿಸ್ ಅನ್ನ ಕೊಟ್ಬಿಟ್ಟು ಈ ತರ ಕೊಟ್ಬಿಟ್ಟು ಒಂದು ಪಾಯಿಂಟ್ ಯಾವ್ದೋ ಒಂದು ಕೊಟ್ಟಿರ್ತಾರೆ. ಸೊ P of 4, 3 ಇದು ಎಕ್ಸ್ ಆಕ್ಸಿಸ್ ಇಂದ ಎಷ್ಟು ದೂರದಲ್ಲಿದೆ, ಎಕ್ಸ್ ಆಕ್ಸಿಸ್ ಇಂದ ಎಷ್ಟು ದೂರದಲ್ಲಿದೆ ಅಥವಾ ವೈ ಆಕ್ಸಿಸ್ ಇಂದ ಎಷ್ಟು ದೂರದಲ್ಲಿದೆ ಅಂತ ಕೇಳ್ತಾರೆ 1 ಮಾರ್ಕಿಗೆ. ಅದು ತುಂಬಾ ಇಂಪಾರ್ಟೆಂಟ್. ನೆಕ್ಸ್ಟ್ ಅದ್ ಬಿಟ್ರೆ ಮಿಡ್ ಪಾಯಿಂಟ್ ಫಾರ್ಮುಲಾ, ಮಧ್ಯ ಬಿಂದು ಕಂಡುಹಿಡಿಯುವಂತದ್ದು ಇಲ್ಲಿದೆ ನೋಡಿ, x2 plus x1 divide by 2 ಮತ್ತೆ y2 plus y1 divide by 2, ಇಷ್ಟರಲ್ಲಿ 1 ಮಾರ್ಕಿಂಗ್ ಕೇಳ್ಬೋದು. ಅವೇ ಕ್ವಶನ್ಸ್ ಸ್ವಲ್ಪ ಜಾಸ್ತಿ ಎಕ್ಸ್ಟೆಂಡ್ ಮಾಡಿ ಕೇಳುವಂತದ್ದು, ಮತ್ತು ಅದೇನೆ 2 ಮಾರ್ಕ್ಸ್ ಗೆ ಡಿಸ್ಟೆನ್ಸ್ ಫಾರ್ಮುಲಾದ ಮೇಲೆ ಕೇಳ್ಬೋದು, ಇಲ್ಲ ಸೆಕ್ಷನ್ ಫಾರ್ಮುಲಾ ನಿಮ್ಗೆಲ್ಲ ಗೊತ್ತಿರ್ಬೋದು, ರೇಷಿಯೋ ಇರುತ್ತೆ ಗೊತ್ತಿರ್ಬೋದು, ಯಾವ್ದು m is to m1 ಅಥವಾ m1 is to m2 ಕೊಟ್ಬಿಟ್ಟು ನಿಮ್ಗೆ ರೇಷಿಯೋನ ಕೇಳುವಂತದ್ದು, ಆ ಫಾರ್ಮುಲಾ ಯೂಸ್ ಮಾಡ್ಕೊಂಡು ಮಾಡುವಂತದ್ದು ಸೆಕ್ಷನ್ ಫಾರ್ಮುಲಾ. ಮತ್ತೆ ಮಿಡ್ ಪಾಯಿಂಟ್ ಫಾರ್ಮುಲಾನು ಬರಬಹುದು ಕೆಲವು ಸಲ. ಸೊ ಇದು 2 ಮಾರ್ಕ್ಸ್ ಗೆ important, distance and section formula ಮೇಲೆ ಪ್ರಾಬ್ಲಮ್ಸ್ ಕೇಳ್ತಾರೆ, ನೋಡ್ಕೊಳ್ಳಿ. ನೆಕ್ಸ್ಟ್ 3 ಮಾರ್ಕ್ ಇಂದ ಒಂದು ಕ್ವಶನ್ ಇರುತ್ತೆ, ಅದು ಒಂಚೂರು ಟ್ವಿಸ್ಟ್ ಮಾಡಿರ್ತಾರೆ, ಬಟ್ ಈಸಿ ಇರುತ್ತೆ. ಹೆಂಗೆ ಅಂದ್ರೆ ಕೆಲವು ಸಲ ಒಂದು ಸ್ಟ್ರೈಟ್ ಲೈನ್ ಅನ್ನ 3 ಭಾಗ ಮಾಡಿದ್ರೆ, ಟ್ರೈ ಸೆಕ್ಷನ್ 3 ಭಾಗ ಮಾಡಿದ್ರೆ ಅವುಗಳ 2 ಪಾಯಿಂಟ್ ಅನ್ನ ಕಂಡುಹಿಡಿರಿ, ಎಲ್ಲಿ ಡಿವೈಡ್ ಆಗಿದೆಯೋ ಆ ಪಾಯಿಂಟ್ಸ್ ಕಂಡುಹಿಡಿರಿ ಅಂತ ಹೇಳಿ. ನೋಡಿ ಇಲ್ಲಿ ಒಂದು ಸ್ಟ್ರೈಟ್ ಲೈನ್ ಇದೆ, ಪಿ ಮತ್ತೆ ಕ್ಯೂ ಹತ್ರ ಕಟ್ ಮಾಡಿದ್ರೆ 3 ಭಾಗ ಆಯ್ತು ನೋಡ್ರಿ, ಅದ್ರದ್ದು ಕಂಡುಹಿಡಿಯಕ್ಕೆ ಹೇಳ್ತಾರೆ, ಅಲ್ಲಿಗೆ ನಿಮ್ಗೆ 3 ಮಾರ್ಕ್ಸ್ ಬರುತ್ತೆ. ಕೆಲವು ಸಲ ಟ್ರಯಾಂಗಲ್ ರಿಲೇಟೆಡ್ ಕೊಟ್ಬಿಟ್ಟು ಈ 3 ಕೊಟ್ಟಿರ್ತಕ್ಕಂಥ ಕೋಆರ್ಡಿನೇಟ್ ಪಾಯಿಂಟ್ಸ್ ಐಸೋಸೆಲಸ್ ಟ್ರಯಾಂಗಲ್ ಆಗುತ್ತಾ ಅಥವಾ ಸ್ಕೇಲನ್ ಟ್ರಯಾಂಗಲ್ ಆಗುತ್ತಾ ಅಥವಾ ಈಕ್ವಿಲ್ಯಾಟರಲ್ ಟ್ರಯಾಂಗಲ್ ಆಗುತ್ತಾ ಅಂತ ಹೇಳಿ ಕೇಳುವಂತದ್ದು, ಅದು 3 ಮಾರ್ಕ್ಸ್ ಬರ್ಬೋದು. ಅಥವಾ ಕೊನೆಗೆ ಪ್ಯಾರಲೋಗ್ರಾಮ್ ಪ್ರಾಬ್ಲಮ್ ಇದೆ ನೋಡ್ರಿ ಕೆಲವು, ಈಗ ನಿಮ್ಮ ಇದ್ರಲ್ಲೇ ಕೊಟ್ಟಿದ್ದಾರೆ, ಯಾವ್ದು LBA ದಲ್ಲಿ ಇರ್ಬೋದು ಅಥವಾ ಈ ಸಲ ಕೊಟ್ಟಿರ್ತಕ್ಕಂಥ ಮಾಡೆಲ್ ಕ್ವಶನ್ ಪೇಪರ್ ಅಲ್ಲಿ ಇದೆ ನೋಡ್ರಿ, ಈ ತರ ಪ್ಯಾರಲೋಗ್ರಾಮ್ ಕೊಟ್ಬಿಟ್ಟು ಅದರಲ್ಲಿ ಕೋಆರ್ಡಿನೇಟ್ಸ್ ABCD ಕೊಟ್ಬಿಟ್ಟು ಯಾವ್ದಾದ್ರು ಒಂದು ಎಕ್ಸ್ ಅಂಡ್ ವೈ ನ ನಿಮ್ಗೆ ಹೈಡ್ ಮಾಡಿರ್ತಾರೆ, ಅದ್ರದ್ದು ವ್ಯಾಲ್ಯೂ ಕಂಡುಹಿಡಿರಿ ಅಂತ ಕೇಳ್ಬೋದು. ಸೊ ಇವೆಲ್ಲವೂ ಕೂಡ 3 ಮಾರ್ಕ್ಸ್ ಗೆ ಕೇಳುವಂತಹ ಕ್ವಶನ್ಸ್. ಟೋಟಲ್ ನಿಮ್ಗೆ 6 ಮಾರ್ಕ್ಸ್ ಬರುತ್ತೆ ಇದರಲ್ಲಿ. ಮಕ್ಕಳೇ, ಇದುವರೆಗೂ ಟೋಟಲ್ ಮೊದಲನೇ ಸೆಮ್ಮಿನ 7 ಚಾಪ್ಟರ್ಗಳ ಬಗ್ಗೆ ನಾವೀಗ ಡಿಸ್ಕಷನ್ ಮಾಡಿದೀವಿ. ಅಂದ್ರೆ ಸೊ ನಮ್ಮ ಬ್ಲೂ ಪ್ರಿಂಟ್ ಮತ್ತೆ ಕ್ವಶನ್ ಪೇಪರ್ಸ್ ಗಳಲ್ಲಿ ಬಂದಿರತಕ್ಕಂತಹ 7 ಚಾಪ್ಟರ್ಗಳ ಇಂಪಾರ್ಟೆಂಟ್ ಕ್ವಶನ್ಸ್ ಗಳನ್ನ ನಾವು ಇದುವರೆಗೂ ಡಿಸ್ಕಸ್ ಮಾಡಿದೀವಿ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಇನ್ನು ಉಳಿದಂತಹ 7 ಚಾಪ್ಟರ್ಗಳ ಇಂಪಾರ್ಟೆಂಟ್ ಕ್ವಶನ್ಸ್ ಮತ್ತೆ ಬ್ಲೂ ಪ್ರಿಂಟ್ ಅನ್ನ ನೋಡ್ತಾ ಹೋಗೋಣ. ಧನ್ಯವಾದಗಳು.